ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತಿನ Aase ಎಪಿಸೋಡ್ ನೋಡ್ಕೊಂಬರೋಣ. ಈ ಕಡೆ ಮೀನಾ ಅವ್ರ ತಾಯಿ ಅರುಣ್ ಮತ್ತು ಅವ್ರ ತಾಯಿಗೆ ನಮ್ಮ ಅಳಿಂದ್ರಿಗೆ ಈ ಸಂಬಂಧ ಇಷ್ಟ ಇಲ್ಲ, ಅವ್ರಿಗೆ ಇಷ್ಟ ಇಲ್ದಿರೋ ಕೆಲಸ ದಯವಿಟ್ಟು ನಾವು ಮಾಡೋಕ್ಕಾಗೋದಿಲ್ಲ, ಅವ್ರ ಒಪ್ಪಿಗೆ ಇಲ್ದಿರೋ ನಾವು ಹೆಂಗೆ ಇದು ಮುಂದುವರಿಯೋದು, ದಯವಿಟ್ಟು ಇಲ್ಲಿಗೆ ಬಿಟ್ಬಿಡಿ, ನಮ್ಮ ಅಳಿನ ಓಕೆ ಅವರು ಒಪ್ಪಿಗೆ ಕೊಟ್ಟರೆ ನಾನು ಈ ಮದುವೆ ಮಾಡೋಕ್ಕಾಗೋದು ಅಂತ ಹೇಳಿ ಕೈ ಮುಗಿದು ಅರುಣ್ ಅವರು ಫ್ಯಾಮಿಲಿಗೆ ಕೇಳ್ಕೊತಾರೆ. ಅದಾದಮೇಲೆ ಅರುಣ್ ತಾಯಿ ಸರಿನಪ್ಪ ಅರುಣ್ ನಡಿಯಪ್ಪ ಇಲ್ಲಿಂದ ಹೊರಡೋಣ ಅಂತ ಹೇಳಿ ಅಲ್ಲಿಂದ ಅರುಣ್ ಮತ್ತು ಅರುಣ್ ತಾಯಿ ಇಬ್ಬರು ಸಹ ಹೋಗ್ತಾರೆ. ಈ ಕಡೆ ಮೀನಾ ಮತ್ತು ಅವ್ರ ತಾಯಿ ಇಬ್ಬರೂ ಸಹ ಡಾಕ್ಟರ್ ಹತ್ರ ಬರ್ತಾರೆ. ಏನಾಗಿದೆ ಮಗಳಿಗೆ ಅಂತ ಕೇಳಿದಾಗ ರಿಪೋರ್ಟ್ ಎಲ್ಲ ನಾರ್ಮಲ್ ಆಗಿದೆ, ಎಲ್ಲ ಸ್ಟೇಬಲ್ ಆಗಿದೆ, ಆದರೆ ತುಂಬ ಡಿಪ್ರೆಷನಲ್ಲಿದ್ದಾರೆ, ಅವ್ರ ಮನಸ್ಸಿಗೆ ಏನೋ ತುಂಬಾ ನೋವು ಮಾಡ್ಕೊಂಡಿದ್ದಾರೆ, ಅವರು ಬಾಯಿ ಬಿಚ್ಚಿ ಮಾತಾಡಬೇಕು, ಅವರು ಮನ್ಸು ಬಿಚ್ಚಿ ಏನು ಮಾತಾಡ್ತಾ ಇಲ್ಲ, ತುಂಬಾ ಸೈಲೆಂಟಾಗಿ ಹೋಗ್ಬಿಟ್ಟಿದ್ದಾರೆ ಅವರು ಅಂತ ಅಂತಾರೆ. ಅದಕ್ಕೆ ಅವ್ರ ತಾಯಿ ಆ ಥರ ಮತ್ತು ಏನು ಮಾಡಬೇಕು ಅದಕ್ಕೆ ಅಂತ ಕೇಳಿದಾಗ ಅವ್ರ ಮನಸ್ಸಿಗೆ ಯಾರು ಇಷ್ಟಪಡ್ತಾರೋ ಅವ್ರು ಅವ್ರ ಹತ್ರ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಅವ್ರ ಮನಸ್ಸಿಗೆ ಹಿಡ್ದಿದ್ದು ಅವ್ರು ಮಾಡೋಕ್ಕೆ ಬಿಡಿ, ಇಲ್ಲಾಂದರೆ ಇದು ತುಂಬಾ ಜಾಸ್ತಿ ಆಗುತ್ತೆ, BP ಬಂದು ತುಂಬ ಹೈಯಲ್ಲಿದೆ, BP ತುಂಬ ಲೋ ಕಮ್ಮಿನೇ ಆಗ್ತಾಯಿಲ್ಲ, ಈ ಥರ ಆದರೆ ಮುಂದೆ ತುಂಬ ತೊಂದರೆ ಆಗುತ್ತೆ, ಅವ್ರ ಬಗ್ಗೆ ನೀವೇ ನೋಡ್ಕೊಬೇಕು ಅಂತಾರೆ. ಸರಿ ಆಯಿತು ಅಂತ ಹೇಳಿ ಡಾಕ್ಟರು ಹೇಳಿದಾದ್ಮೇಲೆ ಇವರಿಬ್ಬರು ಆಚೆ ಬರ್ತಾರೆ. ಅಮ್ಮ ನೋಡ್ದ ಡಾಕ್ಟ್ರು ಏನು ಹೇಳಿದ್ರು ಅಂತಂದ್ಬಿಟ್ಟು, ಯಾಕೆ ನೀವು ಹಠ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಮಾತು ಕೇಳಿ ಅಂತಾರೆ. ಅದಕ್ಕೆ ಅಲ್ಲ ಕಣೆ, ಅಳಿನ್ಗೆ ಇಷ್ಟ ಇಲ್ದಿರೋದು ನಾನು ಹೆಂಗೆ ಮಾಡೋಕ್ಕಾಗುತ್ತೆ, ಅಳಿನ ಅಥವಾ ಈ ಕಡೆ ಮಗಳ ಅನ್ನೋ ಥರ ಇದೆ ಈ ಪರಿಸ್ಥಿತಿ, ನನಗೆ ಖಂಡಿತವಾಗ್ಲೂ ನನ್ನ ಕೈಲಿ ಆಗ್ತಾನೇ ಇಲ್ಲ ಅಂತಾರೆ. ಅದಕ್ಕೆ ಮೀನಾ, ಅಮ್ಮ ಅವ್ರ ಬಗ್ಗೆ ನನಗೆ ಗೊತ್ತು, ಇವತ್ತು ನನ್ನ ಮೇಲೆ ಕೋಪ ಮಾಡ್ಕೊಬೋದು, ಆದರೆ ನಾಳೆ ದಿವಸ ಖಂಡಿತವಾಗ್ಲೂ ಅಷ್ಟೇ ಪ್ರೀತಿ ತೋರ್ತಾರೆ, ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ, ಈಗ ಕನಕ ಬೇಕಾ ಅಥವಾ ನಿಮಗೆ ಈ ಆಟ ಬೇಕಾ ಅಂತೇಳಿ ಈ ಕಡೆ ಮೀನಾ ಕೇಳ್ತಾಳೆ. ಆಯಿತು ಕಣೆ, ಆದ್ರೂ ಏನೇ ಮಾಡೋದು ನಾನು ಅಂತ ಹೇಳಿದಾಗ ಈ ಕಡೆ ತುಂಬ ಜಾಸ್ತಿ ಆಗೋಗುತ್ತಮ್ಮ, ಹುಷಾರಿಲ್ದಿರ ಆಗೋಗುತ್ತೆ ಕನಕಗೆ, ನಾನು ಹೇಳಿದ ಮಾತು ಕೇಳಿ ಅಂತೇಳಿ ಮೀನಾನು ಅಂತಾಳೆ. ಸರಿ ಆಯಿತು ಅಂತೇಳಿ ಅವ್ರ ತಾಯಿನೂ ಸಹ ಒಪ್ಕೊತಾಳೆ. ಈ ಕಡೆ ರೋಹಿಣಿ ಮನೋಜಗೆ ಜ್ಯೂಸ್ ಕೊಡ್ಬೇಕಂತ ಹೇಳಿ ಟ್ರೈ ಮಾಡ್ತಾ ಇರ್ತಾರೆ. ಮನೋಜನ ಸಹ ಕುಡಿತಾ ಇರ್ತಾನೆ. ನೀವು ಏನು ಸ್ವಲ್ಪ ಎನರ್ಜಿ ಬರಬೇಕಂದ್ರೆ ಜ್ಯೂಸ್ ಎಲ್ಲ ಕುಡಿಬೇಕು, ಇಲ್ಲಾಂದರೆ ನಿಮ್ಗೆ ಖಂಡಿತವಾಗ್ಲೂ ಶಕ್ತಿ ಬರೋದಿಲ್ಲ ಅಂತ ಹೇಳಿ ಬೈದು ಜ್ಯೂಸನ್ನು ಕುಡಿತಾ ಇರ್ತಾರೆ. ಈ ಕಡೆ ಮನೋಜ ಏನು ಹೇಳ್ತಾನೆ ರೋಹಿಣಿಗೆ ಅರ್ಥನೇ ಆಗೋದಿಲ್ಲ. ಆದ್ರೂ ಆಗೋ ಈಗೋ ಅರ್ಥ ಮಾಡಿಕೊಂಡು ನೀವು ಕುಡಿಲೇಬೇಕು ಅಂತ ಹೇಳಿ ಜ್ಯೂಸನ್ನು ಕೊಡೋಕ್ಕೆ ಶುರು ಮಾಡ್ತಾಳೆ. ಅದೇ ಟೈಮ್ ಈ ಕಡೆ ಶಾಂತಿ ಬರ್ತಾಳೆ. ಏನು ನನ್ನ ಪರ್ಮಿಷನ್ ಇಲ್ದಿರ ನನ್ನ ಮಗನ ಸೇವೆ ಮಾಡ್ತಾ ಇದೆಯಾ, ನೀನು ಯಾರು ಸೇವೆ ಮಾಡೋಕೆ ಹೇಳಿದ್ದು ಅಂತೇಳಿ ಬೈಯೋಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ಇವ್ರು ಇದ್ಕೊಂಡು ಏನೇನಲ್ಲ ಅಂತಾನೆ ಮನೋಜ. ಅದಕ್ಕೆ ಏನು ಹೇಳ್ತಾ ಇದ್ದಾನೆ ಇವರು ಅಂದರೆ, ಅರ್ಥ ಆಯಿತು ನನಗೆ, ರೋಹಿಣಿ ಅಲ್ದಿರೆ ಬೇರೆ ಯಾರು ಮಾಡಬೇಕು ಅಂತ ಕೇಳ್ತಿದ್ದಾರೆ ಅಂತ ಹೇಳಿ ಅಂತಾರೆ. ಅದಕ್ಕೆ ಈ ಕಡೆ ಅವ್ರ ಅಮ್ಮನೂ ಸಹ ಹೌದು ಇವಾಗ ನೀನು ಎಲ್ಲಿಗೆ ಹೋಗ್ಬೇಕಂತಿದ್ಯಾ ಅಂತೇಳಿ ಅಂದಾಗ ನಾನು ಶೋರೂಮ್ಗೆ ಹೋಗ್ಬೇಕು ಅನ್ಕೊತಾ ಇದ್ದೀನಿ ಅಂತೇಳಿ ಅಂತಾರೆ. ಅದ್ರ ಜೊತೆ ನೀನು ಯಾಕೆ ಹೋಗ್ತೀಯ ಅಂತ ಅಂದಾಗ, ಇಲ್ಲ ಅಮ್ಮ ನಾನು ರೋಹಿಣಿನೂ ಕರ್ಕೊಂಡು ಹೋಗ್ತೀನಿ, ರೋಹಿಣಿ ಅಲ್ಲಿ ಅಂಗಡೀಲಿ ಇದ್ದರೆ ಚೆನ್ನಾಗಿರುತ್ತೆ, ಕಸ್ಟಮರ್ ಜೊತೆ ಬಾಯಿ ಏಟಾಗಿದೆಯಲ್ಲ, ನಾನು ಹೆಂಗೆ ಅವ್ರ ಜೊತೆ ಮಾತಾಡಲಿ ಅಂತೇಳಿ ಅಂತ ಇದ್ದಾರೆ ಅಂತೇಳಿ ಅಂತಾಳೆ. ಅದಕ್ಕೆ ಅದು ಅವನು ಹೇಳ್ತಾ ಇರೋದು ನೀನು ಹೇಳ್ತಾ ಇರೋದು ಅಂದಾಗ, ಇಲ್ಲ ಅತ್ತೆ ನಾನು ಹೇಳ್ತಾ ಇಲ್ಲ ಅವರೇ ಹೇಳ್ತಾ ಇರೋದು ಅಂತಾರೆ. ಅದಕ್ಕೆ ಸರಿ ಏನು ಬೇಡ ಮನೋಜ ಇಲ್ಲೇ ಇರಲಿ ನೀನು ಹೋಗು ಅಂತ ಹೇಳಿ ಅಂದಾಗ ರೋಹಿಣಿನ ಇಲ್ಲ ಅತ್ತೆ ಅವ್ರು ಹೇಳ್ತಾ ಇದ್ದಾರೆ ನಾನು ಸೇಲ್ಸ್ ನೋಡ್ಕೊತೀನಿ, ರೋಹಿಣಿ ನಾನು ಅಕೌಂಟ್ ನೋಡ್ಕೊತೀನಿ, ರೋಹಿಣಿ ಸೇಲ್ಸಲ್ಲಿ ಇರಲಿ ಅಂತೇಳಿ ಅಂತ ಇದ್ದಾರೆ ಅಂತೇಳಿ ಅಂತಾಳೆ. ಅದಕ್ಕೆ ಈ ಕಡೆ ಮನೋಜನು ಸಹ ಶಾಕ್ ಆಗೋಗ್ತಾನೆ. ಸರಿ ಈ ಕಡೆ ಶಾಂತಿ, ಇವತ್ತೊಂದು ದಿನ ನೀನು ಹೋಗು, ಅದಾದಮೇಲೆ ಬೇಕಾಗಿಲ್ಲ ಅಂತ ಹೇಳಿ ಅಂತಾರೆ. ಅದಕ್ಕೆ ಸರಿ ಆಯಿತು ಅಂತ ಹೇಳಿ ಅಲ್ಲಿಂದ ಶಾಂತಿ ಹೊರಡ್ತಾಳೆ. ಈ ಕಡೆ ಶಾಂತಿ ಹೋಗಿದ್ದಾದಮೇಲೆ ರೋಹಿಣಿ, ನಾನು ಯಾವತ್ತಾದರೂ ನಾನು ಅತ್ತೆ ಮಾತಿಗೆ ಯಾವತ್ತಾದರೂ ತಿರುಗಿ ಮಾತಾಡಿದ್ದೀರಾ? ಏನೂ ಇಲ್ಲ, ಇವತ್ತು ನನಗೆ ಹೆಂಗೆ ಬೇಕೋ ಹಂಗೆ ನಾನು ಮಾತಾಡ್ತಾ ಇದ್ದೀನಿ ಅಂತ ಹೇಳಿ ಈ ಕಡೆ ಮನೋಜಾಗೆ ಅಂತಾರೆ. ಶಾಂತಿ ಹೋದ್ಮೇಲೆ ಈ ಕಡೆ ಊಟ ಎಲ್ಲ ಎಲ್ರಿಗೂ ಬಡಿಸಿದಾದ್ಮೇಲೆ ಕಾಫಿ ಕೊಟ್ಟಿರ್ತಾಳೆ. ಈ ಕಡೆ ಹೊಟ್ಟೆ ತುಂಬ ಊಟ ಮಾಡಿ ಶಾಂತಿನೂ ಸಹ ಸೋಫಾ ಮೇಲೆ ಹೋಗಿ ಕೂತ್ಕೊತಾಳೆ. ಹೆಂಗಿದೆ ಮಾ ಕನಕಾಗೆ ಅಂತ ಕೇಳಿದಾಗ ಮೀನಾ, ಹ್ಞೂ ಮಾವ ಆರಾಮಾಗಿದ್ದಾರೆ, ಡಿಸ್ಚಾರ್ಜ್ ಮಾಡ್ಬೋದು ಅಂತ ಹೇಳಿ ಅಂತಾರೆ. ಏನಾಗಿತ್ತು ಅವ್ರಿಗೆ ಅಂತ ಅಂದಾಗ ಅವ್ರಿಗೊಂದು ಸ್ವಲ್ಪ ತಲೆನೋವಂತೆ ಅಂತೇಳಿ ರಂಗನಾಥ್ ಅಂತಾಳೆ. ತಲೆನೋವಿಗೆಲ್ಲ ಅಡ್ಮಿಟ್ ಎಲ್ಲ ಮಾಡಲ್ವೇ, ಏನೋ ದೊಡ್ಡದಾಗಿರುತ್ತೆ ಅಂತೇಳಿ ಶಾಂತಿ ಅಂದಾಗ, ಆ ಥರ ಏನೂ ಇಲ್ಲ, ಚೆನ್ನಾಗಿ ಊಟ ಮಾಡ್ದಲ್ಲ ಹೋಗಿ ಮಲ್ಕೋ ಹೋಗು ಅಂತ ಹೇಳಿ ಇಬ್ಬರು ಸಹ ರೂಮ್ಗೆ ಹೋಗ್ಬಿಡ್ತಾರೆ. ಈ ಕಡೆ ಮೀನಾ ಕೂತ್ಕೊಂಡಿರೋ ಟೈಮಲ್ಲಿ ಸೂರ್ಯ ಹೋಟ್ಲಿಂದ ಊಟ ತೊಗೊಬರ್ತಾನೆ. ಏನಕ್ಕೆ ರೀ ಹೋಟ್ಲಿಂದ ಊಟ ತೊಗೊಂಬಂದಿದ್ದೀರಾ, ಮನೇಲೇ ಮಾಡಿದ್ದೀನಲ್ಲ ಅಂದಾಗ, ಬೇಕಾಗಿಲ್ಲ, ಹೋಟ್ಲಲ್ಲಿ ಇನ್ನೂ ಚೆನ್ನಾಗೇ ಮಾಡ್ತಾರೆ ಅಂತೇಳಿ ಊಟ ಮಾಡ್ತಾ ಇರ್ತಾನೆ. ಅದೇ ಟೈಮ್ಗೆ ತಲೆಗತ್ಬಿಡುತ್ತೆ. ಯಾಕ್ರಿ ನೀವು ಈ ಥರ ಆಟ ಮಾಡ್ತಾಯಿದ್ದೀರಿ, ದಯವಿಟ್ಟು ನನ್ನ ಮಾತು ಕೇಳ್ರಿ, ತುಂಬ ನೋವು ಅನುಭವಿಸ್ತಿದ್ದಾಳೆ ಕನಕ, ಅವನು ತುಂಬ ಅವ್ರು ಕೊಟ್ಟು ಮದುವೆ ಮಾಡೋದಕ್ಕೆ ಏನು ತೊಂದರೆ, ನಿಮ್ಮ ಹಠಗಳೇ ಇದಕ್ಕೆ ತುಂಬ ಜಾಸ್ತಿ ಆಗಿದೆ ಅಂತೇಳಿ ಅಂದಾಗ, ಸಾಧ್ಯನೇ ಇಲ್ಲ, ನಾನು ಅವ್ನು ಕೊಟ್ಟು ಮದುವೆ ಮಾಡೋಕೆ ನಾನು ಒಪ್ಕೊಳ್ಳೋದೇ ಇಲ್ಲ ಅಂತ ಹೇಳಿ ಈ ಕಡೆ ಇಷ್ಟೇ ಮೀನಾ ಕನ್ವಿನ್ಸ್ ಮಾಡಿದ್ರು ಸೂರ್ಯ ಒಪ್ಕೊಳ್ಳೋದೇ ಇಲ್ಲ. ಅವ್ನು ಬೇಡ ಬೇಡ ಅಂದರೂ ನೀನು ಇದೇ ಕೆಲಸ ಮಾಡ್ತಾ ಇದೆಯಲ್ಲ, ನಿಮ್ಗೆ ಒಂದ್ಸಲ ಹೇಳಿದ್ರೆ ಗೊತ್ತಾಗೋದಿಲ್ವ ಅಂತ ಹೇಳಿ ಸೂರ್ಯ ಬೈಯೋಕ್ಕೆ ಶುರು ಮಾಡ್ತಾನೆ. ರೀ ಅವರಿಬ್ಬರ ಬಗ್ಗೆ ಯೋಚನೆ ಮಾಡಿರಿ, ಅವರಿಬ್ಬರ ಜೀವನದ ಬಗ್ಗೆ ಯೋಚನೆ ಮಾಡಿರಿ, ಇನ್ನು ನನ್ನ ಕೈಯಲ್ಲಿ ಆಗೋದಿಲ್ಲ ಕನ್ವಿನ್ಸ್ ಮಾಡೋಕ್ಕೆ ನಿಮ್ಮನ್ನು, ಇನ್ನೇನಿದ್ರು ಮಾವನೇ ಬರಬೇಕು, ಈ ರೀ ಕರಿತೀನಿ ಅಂದಾಗ ನೀನೇನು ಅವ್ರನ್ನ ಕರೆಯೋದು, ನಾನೇ ಕರಿತೀನಿ, ನಾನೇ ಕರೆದು ನ್ಯಾಯ ಪಂಚಾಯಿತಿ ಮಾಡ್ತೀನಿ ಅಂಥೇಳಿ ರಂಗನಾಥ್ ಅವ್ರನ್ನ ಕರಿತಾಳೆ. ಈ ಕಡೆ ರಂಗನಾಥ್ ಶಾಂತಿ ಬಂದಾಗ, ಅಪ್ಪ ನೋಡಿಪ್ಪ, ಕನಕ ಒಬ್ಬರನ್ನ ಲವ್ ಮಾಡ್ತಾ ಇದ್ದಾರೆ, ಅವನು ಪೊಲೀಸ್ ಇನ್ಸ್ಪೆಕ್ಟರು, ಅವ್ನು ಈಗೋ ಜಾಸ್ತಿ, ಅವನು ಬೇಕು ಬೇಕಂತ ನನ್ನ ಮೇಲೆ ಇರೋ ಕೋಪಕ್ಕೆ ಕನಕನ ಮದುವೆ ಆಗೋಕೆ ಒಪ್ಕೊತಾ ಇರೋದು, ಅವಳು ಬೇಡ ಅಂದರೆ ಇವ್ರು ಯಾರೂ ಕೇಳ್ತಾ ಇಲ್ಲ ಅಂತೇಳಿ ಅಂತಾಳೆ. ಅದಕ್ಕೆ ಶಾಂತಿ, ಓ ಅದಕ್ಕೆ ನೀವು ಈ ಥರ ಆಡ್ತಾ ಇರೋದು ಅಂತ ಹೇಳಿ ಶಾಂತಿ ಬೈತಾಳೆ. ಅದಕ್ಕೆ ರಂಗನಾಥ್ ಬಾಯಿ ಮುಚ್ಕೊಂಡು ನೀನು ಸುಮ್ಮನೆ ನಿಂತ್ಕೊ ಅಂತೇಳಿ ಈ ಕಡೆ ಶಾಂತಿನ ಬೈತಾರೆ. ಅಪ್ಪ ನಾನು ವಿಚಾರಿಸಿದ್ದೀನಿ, ಅವ್ನು ಸರಿ ಇಲ್ಲಂತೆ, ಹೋದ ಸರಿ ಕಾನ್ಸ್ಟೇಬಲ್ ಒಬ್ಬರು ನಿಜ ಹೇಳಿ ನನ್ನ ತಪ್ಪಿಸಿದ್ರಲ್ಲ, ಲೈಸೆನ್ಸ್ ಕೊಡ್ಸಿದ್ರಲ್ಲ, ಅವ್ರನ್ನ ಕೇಳಿದೆ ನಾನು, ಅವರು ಸರಿ ಇಲ್ಲಂತೆ, ಯಾರನ್ನಾದ್ರೂ ಒಬ್ರನ್ನ ಅವ್ರು ನೋಡಿದ್ರೆ ಅವ್ರು ಖಂಡಿತವಾಗ್ಲೂ ಅವ್ರ ಜೀವನ ಹಾಳು ಮಾಡೋವರೆಗೂ ಬಿಡೋದಿಲ್ಲಂತೆ, ಅಂಥವ್ನ ಹೆಂಗೆ ಕನಕನ ಜೀವನಕ್ಕೆ ನಾನು ಕರ್ಕೊಂಬರೋದು, ನನ್ನ ಮಾತು ಕೇಳ್ತಾನೆ ಇಲ್ಲ ಇವರು, ಅವನೇ ಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿ ಅಂತಾರೆ. ಈ ಕಡೆ ರಂಗನಾಥ್ ಸಹ ಹೌದಪ್ಪ ಅವನು ಒಳ್ಳೆಯವನು ಇರ್ಬೋದಲ್ಲ, ಯಾರಿಗೆ ಗೊತ್ತು ಅಂತೇಳಿ ರಂಗನಾಥ್ ಅಂತಾನೆ. ಈ ಕಡೆ ಮೀನಾ, ಇಲ್ಲ ರೀ, ಅವರು ನಿಮ್ಮ ನೋಡೋಕ್ಕೆ ಆಚೆಕಡೆಯಿಂದ ಕೆಟ್ಟವ್ರ ಥರ ಕಾಣಿಸ್ಬೋದು, ಅದು ಖಂಡಿತವಾಗ್ಲೂ ಒಳ್ಳೆಯವರಾಗಿರ್ತಾರೆ, ನೀವು ಮಾಡಿರೋ ತಪ್ಪಿಗೆ ಅವರು ಮಾಡಿದ್ದಾರೆ ಅಷ್ಟೇ, ಹಂಗಂದ್ಬಿಟ್ಟು ಅವ್ರು ಕೆಟ್ಟವ್ರು ಅಂತ ನೀವು ಹೆಂಗೆ ಹೇಳ್ತೀರಾ ಅಂತ ಹೇಳಿ ಈ ಕಡೆ ಮೀನಾ ಅಂತಾಳೆ. ಈ ಕಡೆ ಸೂರ್ಯಗೆ ಮೀನಾ ಅಂತಾಳೆ, ಲಾಸ್ಟ್ ಟೈಮ್ ಅಮೌಂಟ್ ಕೊಟ್ಟಿದ್ರಂತೆ ಅವರೇ ನನಗೆ ಬಿಸ್ನೆಸ್ಗೆ, ನನಗೆ ಯಾವುದೋ ಕಾಸು ಬೇಕು ಅಂತ ಅಂದಾಗ ಅವರೇ ಅಂತ ಹೆಲ್ಪ್ ಮಾಡಿದ್ದು, ನನಗೆ ರೀಸೆಂಟಾಗಿ ಕನಕ ಹೇಳಿದ್ಲು ಅಂತೇಳಿ ಅಂತಾರೆ. ಅದಕ್ಕೆ ಸೂರ್ಯ, ನಿಂಗೆ ಎಷ್ಟು ಧೈರ್ಯ ಇದ್ದರೆ ಅವನ ಹತ್ರ ದುಡ್ಡು ತೊಗೊಂಬರ್ತೀಯ ಅಂತ ಹೇಳಿ ಕೈ ಮಾಡೋಕೆ ಹೋಗ್ತಾರೆ. ಅದಕ್ಕೆ ರಂಗನಾಥ ಬೈತಾರೆ, ನಿಲ್ಲಿಸೋ ಮೊದಲು ಕೈ ಮಾಡೋದನ್ನ ನಿಲ್ಲಿಸೋ ಅಂತೇಳಿ ಅಂತಾರೆ. ದುಡ್ಡು ಕೊಟ್ಟಿದ ತಕ್ಷಣ ಒಳ್ಳೆಯವನಾಗ್ಬಿಡ್ತಾನೆ ಅವನು, ಯಾವುದೇ ಕಾರಣಕ್ಕೂ ಅವನು ಒಳ್ಳೆಯವನೇ ಅಲ್ಲ, ಅಂತ ಕೆಟ್ಟವನಿಗೆ ಕನಕನ ಯಾಕೆ ಕೊಡಬೇಕು, ಬೇಡ ಬೇಡವೇ ಬೇಡ ಅಂಥೇಳಿ ಸೂರ್ಯ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ರಂಗನಾಥ್ ಶಾಂತಿನ, ಹೋಗಮ್ಮ ಸಿನಿಮಾ ಎಲ್ಲ ಆಯ್ತಲ್ಲ, ಇನ್ನೇನು ನಗೋದು ಬಿಟ್ಟು ಬೇರೆ ಏನಿದೆ, ಹೋಗಿ ಫಸ್ಟ್ ನೀನಾಗೋ ಕೆಲಸ ನೋಡು ಅಂತ ಹೇಳಿ ಈ ಕಡೆ ಶಾಂತಿಗೆ ರಂಗನಾಥ್ ಬೈದು ಕಳಿಸ್ತಾನೆ. ಈ ಕಡೆ ಶಾಂತಿನೂ ಸಹ ಆಯಿತು ಬಿಡ್ರಿ ಓಡ್ತೀನಿ, ನೀವೇನು ಹೋಗಿ ಅಂತ ಹೇಳೋದು ಅಂಥೇಳಿ ಅಲ್ಲಿಂದ ಶಾಂತಿ ಸಹ ಒಳಗಡೆ ಹೋಗ್ಬಿಡ್ತಾಳೆ. ಈ ಕಡೆ ಮೀನಾ ಹತ್ರ ಬಂದು ರಂಗನಾಥ್, ನೋಡಮ್ಮ, ಆಗ ಯಾವುದೇ ಕಾರಣಕ್ಕೂ ಸೂರ್ಯ ಆ ಥರ ಒಬ್ಬರ ಬಗ್ಗೆ ಹಂಗೆ ಹೇಳೋದಿಲ್ಲ. ಸೂರ್ಯ ಹೇಳ್ತಾ ಇದ್ದಾನೆ ಅಂದರೆ ಖಂಡಿತವಾಗ್ಲೂ ಅದರಲ್ಲಿ ಏನಾದ್ರು ನಿಜ ಇರುತ್ತೆ. ಒಂದು ಸ್ವಲ್ಪ ತಾಳ್ಮೆ ಇರಲಿ. ಒಂದು ವೇಳೆ ಮದುವೆ ಆದಮೇಲೆ ನೀನು ಏನು ಮಾಡೋಕ್ಕಾಗೋದಿಲ್ಲ. ಮದುವೆಗೆ ಮುಂಚೆನೇ ನೀನು ಸುಮಾರು ಟೈಮ್ ಇದೆ ಅದ್ರ ಬಗ್ಗೆ ಯೋಚನೆ ಮಾಡೋದಕ್ಕೆ, ನನ್ನ ಮಾತು ಕೇಳು ಅಂತ ಹೇಳಿ ಈ ಕಡೆ ಅವ್ರ ಮಾವನು ಸಹ ಅಂತಾರೆ. ಕನಕನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೆ, ಕಣ್ಣಲ್ಲಿ ಕಣ್ಣಿಟ್ಟು. ನಾಳೆ ದಿವಸ ಕನಕ ಕಣ್ಣೀರು ಹಾಕೋದನ್ನ ನೀನು ನೋಡಬೇಕು ಅಂತ ಆ ಥರ ಪರಿಸ್ಥಿತಿ ಬಂದರೆ ಏನು ಮಾಡ್ತೀಯಮ್ಮ? ತಾಳ್ಮೆ ಇರಲಿ, ಯಾವುದಕ್ಕೂ ನಿಧಾನವಾಗಿ ಅವ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿ, ಹುಡುಗ ಹೆಂಗೆ ಏನು ಅಂತ ಹೇಳಿ ಅವ್ರ ಬಗ್ಗೆ ತಿಳ್ಕೊಂಡು ಅದಾದಮೇಲೆ ಮದುವೆ ಮಾಡೋದು ನನಗೇನು ಉತ್ತಮ ಅಂತ ಅನಿಸ್ತಾ ಇದೆ. ಒಂದು ಸ್ವಲ್ಪ ತಾಳ್ಮೆಯಿಂದ ಇರಮ್ಮ, ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡೋಕ್ಕೆ ಒಂದು ಸ್ವಲ್ಪ ಟೈಮ್ ತಗೋ, ದಯವಿಟ್ಟು ಅರ್ಜೆಂಟೆಲ್ಲ ಮಾಡೋಕ್ಕೆ ಹೋಗಬೇಡ ಅಂತ ಹೇಳಿ ರಂಗನಾಥ್ ಮೀನಾಗೆ ವಾರ್ನ್ ಮಾಡ್ತಾರೆ. ಅದಾದಮೇಲೆ ಮೀನಾನು ಸಹ ಸರಿ ಮಾವ ಆಯಿತು ಅಂತ ಹೇಳಿ ಸುಮ್ಮನೆ ಆಗ್ತಾಳೆ. ಅಲ್ಲಿಗೆ ಇವತ್ತಿನ ಎಪಿಸೋಡ್ ಕಂಪ್ಲೀಟ್ ಆಗುತ್ತೆ. ಮುಂದಿನ ಎಪಿಸೋಡಲ್ಲಿ ಮೀಟ್ ಮಾಡೋಣ. ಬಾಯ್ ಬಾಯ್.